ಇವತ್ತಿನ ಒಂದೊಳ್ಳೆ ಸುದ್ದಿ ತುಮಕೂರಿನಿಂದ ಬಂದಿದೆ, ಬನ್ನಿ ನೋಡೋಣ.
ಹೀಗೆ ಮಕ್ಕಳಲ್ಲಿ ಸ್ಥೈರ್ಯ, ಆತ್ಮವಿಶ್ವಾಸ ಮೂಡಿಸ್ತಾ ಇರೋದು ಪಾವಗಡದ ಯುವಕ Naveen Kilarlahalli. ಪ್ರೌಢಶಾಲೆ ಮತ್ತು ಕಾಲೇಜು ಮಕ್ಕಳಲ್ಲಿ ನೈತಿಕ ಮೌಲ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನ ಸದ್ದಿಲ್ಲದೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ತಂದೆ ತಾಯಿ, ಗುರುಗಳು, ಸಮಾಜ, ಸಾಧಕರು, ಪರೀಕ್ಷೆ, ಪ್ರೀತಿ ಪ್ರೇಮ, ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಹಲವು ಉದಾಹರಣೆಗಳ ಸಮೇತ ಮಕ್ಕಳಿಗೆ ವಿವರಿಸಿ ಅವರಲ್ಲಿ ಆತ್ಮವಿಶ್ವಾಸ ತುಂಬುವ ಕೆಲಸ ಮಾಡ್ತಾ ಇದ್ದಾರೆ. ನವೀನ್ ಮಾತುಗಳನ್ನ ಕೇಳಿ ಅದೆಷ್ಟೋ ಮಕ್ಕಳು ಬದಲಾಗಿದ್ದಾರೆ.
ಮನೇಲಿ ದಿನ ಬೈತಿರ್ತಾರೆ, ಓದ್ತಾ ಯಾಕೋ ಸ್ಕೂಲ್ಗೆ ಬರಕ್ಕೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ, ಓದಕ್ಕೆ ಮನಸ್ಸು ಆಗ್ತಿದ್ದಿಲ್ಲ. ನೀವು ಬಂದು ಹೇಳ್ದಾಗಿಂದ Naveen Kilarlahalli ಅವರು ಈಗ ಓದೋ ಇಂಟ್ರೆಸ್ಟ್ ಬರ್ತಿದೆ ಸರ್.
ಪಾವಗಡ, ಶಿರಾ, ಮಧುಗಿರಿ, ಚಿತ್ರದುರ್ಗ, ಹೊಳಲ್ಕೆರೆ, ಹಿರಿಯೂರು ತಾಲೂಕುಗಳ ಸುಮಾರು 150 ಶಾಲಾ ಕಾಲೇಜುಗಳಲ್ಲಿ Naveen Kilarlahalli ಅರಿವಿನ ಕಾರ್ಯಕ್ರಮಗಳನ್ನು ಉಚಿತವಾಗಿ ಹಮ್ಮಿಕೊಂಡಿದ್ದಾರೆ. ಇದನ್ನು ರಾಜ್ಯವ್ಯಾಪಿ ವಿಸ್ತರಿಸುವ ಕನಸನ್ನು ಈ ಉತ್ಸಾಹಿ ಯುವಕ ಹೊಂದಿದ್ದಾರೆ.
ಇದು ನಾನು ಮಾಡ್ತಾ ಇರೋ ಕಾರ್ಯಕ್ರಮ ಶಾಲಾ ಕಾಲೇಜುಗಳಲ್ಲೊಂದು ಜಾಗೃತಿ ಕಾರ್ಯಕ್ರಮ ಅಂತ. ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ. 8, 9, 10 ಮತ್ತು PUC ಮಕ್ಕಳು ವಿಶೇಷವಾಗಿ ಇವತ್ತೇನಾಗ್ತಾ ಇದೆ ಅಂದರೆ ಮಕ್ಕಳಿಗೆ ನೈತಿಕ ಮೌಲ್ಯಗಳ ಕೊರತೆ ಇದೆ. ದೊಡ್ಡವರು, ಚಿಕ್ಕೋರು, ಹಿರಿಯರು, ಮನೆ, ಅವರ ಕಷ್ಟ ದುಃಖಗಳು ಏನೂ ಗೊತ್ತಿಲ್ಲ. ಅಂಥ ಮಕ್ಕಳಿಗೆ ಆನ್ ಸ್ಪಾಟಲ್ಲಿ ರಿಯಲೈಸ್ ಮಾಡುವಂಥ ಕಾರ್ಯಕ್ರಮ ಮತ್ತು ಪರೀಕ್ಷೆಗಳನ್ನು ಎದುರಿಸೋದು ಹೇಗೆ.
ನವೀನ್ ಕಿರ್ಲಾರ್ಲಹಳ್ಳಿಯ ಉಪನ್ಯಾಸದಿಂದ ಪ್ರಭಾವಿತಗೊಂಡು ಮಕ್ಕಳು ಮಾತ್ರವಲ್ಲ, ಹಲವು ಶಿಕ್ಷಕರು ಕೂಡ ಬದಲಾಗಿದ್ದಾರೆ. ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ಇದು ನಿಜಕ್ಕೂ ಒಂದೊಳ್ಳೆ ಸುದ್ದಿ. ಮಂಜುನಾಥ ತಾಳಮಕ್ಕಿ, ಪಬ್ಲಿಕ್ ಟಿವಿ, ತುಮಕೂರು.